ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನೋಡ್ರಪ್ಪ, ಇವತ್ತು ನೋಡ್ರಿ ನಮ್ಮ master vlog YouTube channel ಮೇಲೆ ಸುಸ್ವಾಗತ ಅಂತ ಹೇಳ್ತಾ, ಹಾಗೆ ನೋಡ್ರಪ್ಪ ಇವತ್ತು ನಿಮ್ಮ ಮುಂದೆ ನಾ ಹೇಳಕ್ ಬಂದೆ ಅಂದರೆ ಒಂದು ಬಿಸ್ಲೇರಿ ಬಾಟ್ಲೆ ಕತೆ. ಹಾಗೆ ನೋಡಿಪ್ಪ, ಬಿಸ್ಲೇರಿ ಬಾಟ್ಲಿ ಕತೆ ಕೇಳೋಕ್ಕಿಂತ ಮೊದಲು ನಮ್ಮ ಯೂಟ್ಯೂಬ್ ಚಾನಲ್ನ subscribe ಮಾಡಿ, ಫಾಲೋ ಮಾಡಿ. ಹಾಗೆ ನೋಡಪ್ಪ, ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಮತ್ತು ನಿಮ್ಮ ಫ್ರೆಂಡ್ಗಳಿಗೂ ಶೇರ್ ಮಾಡಿ. ಆದಷ್ಟು ಬೇಗ ಈ ವಿಡಿಯೋನ ಉಪಯೋಗ ಒಂದು ಕೆ ರೀಚ್ ಮಾಡೋಣ ಅಂತ ಹೇಳ್ತಾ ಆಸೆ ಇದೆ. ಹಾಗೆ ನೋಡಿ ಫ್ರೆಂಡ್ಸ್, ಅದಕ್ಕೆ ಮೊದಲು ನಾವು ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಅಂತ ಹೇಳ್ತಾ, ಹಾಗೆ ನೋಡ್ರಿಪ್ಪ, ಈ ಬಿಸ್ಲೇರಿ ಬಾಟ್ಲಿ ಅಂದರೆ ನೀವು ಊರು ಹೋಗಿರ್ತೀರ, ಅಲ್ಲಿ ಇಲ್ಲಿ ಹೋದಾಗ ಕುಡಿತೀರಿ. ಹಾಗೆ ನೋಡಿ ಫ್ರೆಂಡ್ಸ್, ನೀವು ಕುಡಿತಾ ಏನು ಮಾಡ್ತೀರ ಅಂದರೆ ಈ ಥರ ಕುಡಿದು ಹಾಗೆ ನೋಡಿ ಫ್ರೆಂಡ್ಸ್, ಈ ಥರ ಕುಡಿದು ಈ ಥರ ಬಾಯಿ ಹಾಕಿ ಹೋಗೋದು ಬಿಡ್ತೀರಿ ನೀವು. ಅದು ತಪ್ಪು ಫ್ರೆಂಡ್ಸ್. ಯಾಕಂದರೆ ಈ ಥರ ನೀವು ಹಿಂಗೆ ಹೋಗೋದೇ ಅಂದರೆ ಬಾಟ್ಲಿ 2000 ಇವ್ರ ಹೆಸರು ಬಂದು ಇದನ್ನು ಓದು, ಆಮೇಲೆ ಏನಾಗತ್ತಂದರೆ ಇದು ರೀ ಸೈಕಲ್ ಆಗೋ ಬದಲು ಆಮೇಲೆ ಫ್ರೆಶಪ್ ಆಗಿ ಇದ್ರೊಳಗೆ ನೀರು ಹಾಕಿ ಕೊಡ್ತಾರೆ ಅವರು. ಅದಕ್ಕಾಗಿ ನೋಡಿ, ಇನ್ನು ಮುಂದೆ ಬರುವ ನಿಮ್ಮ ಜನ್ರೇಷನ್ ಆಗಲಿ, ಮುಂದೆ ಬರುವ ಮತ್ತು ಈ ಬಾಟ್ಲ ರೆಡಿಯಾಗಿ ನೀರು ಇದ್ರೊಳಗೆ ಹಾಕಿ ಅವ್ರು ಕೊಡ್ತಾರೆ. ಅದಕ್ಕಾಗಿ ನೋಡಿ, ನಮಗೆಲ್ಲ ಇನ್ಫೆಕ್ಷನ್ ಆಗಿ ಅದು ರೋಗ ಇವು ಎಲ್ಲ ಬರ್ತವೆ. ಅದಕ್ಕಾಗಿ ನೋಡಿ ಫ್ರೆಂಡ್ಸ್, ನೀವು ಯಾವ ಥರ ಮಾಡ್ಬೇಕಂದ್ರೆ ಈ ಬಾವಚಿಯನ್ನು ಈ ಥರ ಹಿಚಕಿ, ಈ ಥರ ಹಿಚಕಿ ಈ ಬಾಯಿ ಒಳಗೆ ಹಾಕಿ ಹಿಂಗೆ ಹೋಗಿದ್ರೆ ಇದು ವಾಪಸ್ ಉಪಯೋಗ ಮಾಡಕ್ಕೆ ಬರೋದಿಲ್ಲ ಅವ್ರಿಗೆ, ಮತ್ತೆ ಇದನ್ನು ರೀಸೈಕಲ್ ಮಾಡಲೇಬೇಕಾಗುತ್ತೆ. ಅದಕ್ಕೆ ನೋಡಿ ಫ್ರೆಂಡ್ಸ್, ಈ ಥರ ಮಾಡಿದ್ರು ಬಾಯಿ ಹೊರಗೆ ಬರೋಲ್ಲ. ಅದಕ್ಕೆ ಈ ಥರ ನೀವು ಮಾಡಿದರೆ ಒಂದು ಒಳ್ಳೆಯ ಆಗುತ್ತೆ ಅಂತ ಹೇಳ್ತಾ, ಅಂದರೆ ಎಷ್ಟೋ ರೋಗ ಬರುವ ನಾವು ತಪ್ಪಿಸ್ತೀವಿ ಅಂತ ಹೇಳ್ತಾ, ಇವತ್ತು ನೋಡ್ರಿಪ್ಪ ಈ ವಿಡಿಯೋ ಇಷ್ಟ ಆದರೆ ನಿಮ್ಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೋಡಿಪ್ಪ, ಮುಂದಿನ ವಿಡಿಯೋಲಿ ಸಿಗೋಣ ಅಂತ ಹೇಳ್ತಾ, ಈ ವಿಡಿಯೋಲಿ ಏನಾದ್ರು ತಪ್ಪಾಗಿದ್ರೆ ಒಂದು ಕ್ಷಮೆ ಇರಲಿ ಅಂತ ಹೇಳ್ತಾ ಧನ್ಯವಾದಗಳು.